Appu Cup shuttle badminton tourney second ಸೀಸನ್ಗೆ ಮುಂದಿನ ತಿಂಗಳು ಜುಲೈನಲ್ಲಿ ಚಾಲನೆ ಸಿಗಲಿದೆ. ಕಿರುತೆರೆ ಮತ್ತು ಸಿನಿಮಾ ನಟ ಚೇತನ ಅವರ ಸ್ಟೆಲ್ಲರ್ ಸ್ಟುಡಿಯೋ ಮತ್ತು prk audio ಸಹಯೋಗದೊಂದಿಗೆ ಟೂರ್ನಿ ನಡೆಯಲಿದೆ. ಮೊನ್ನೆ ನಡೆದ ಟೂರ್ನಿಯ ಟೀಮ್ ಬಿಲ್ಡಿಂಗ್ ಇವೆಂಟ್ನಲ್ಲಿ ಚಿತ್ರ ನಿರ್ಮಾಪಕಿ ಪಿಆರ್ಕೆ ಆಡಿಯೋದ ashwini puneeth rajkumar ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡು ಶುಭ ಕೋರಿದರು. ಸಾಯಿ ಗೋಲ್ಡ್ ಪ್ಯಾಲೇಸ್ ಮಾಲೀಕ, ವಿಧಾನ ಪರಿಷತ್ ಸದಸ್ಯರೂ ಆದ ಶರವಣ ಸೇರಿದಂತೆ ಹಲವು ಗಣ್ಯರು ಹಾಗೂ ಕಿರುತೆರೆ ಸಿನಿಮಾ ಕಲಾವಿದರು ಪಾಲ್ಗೊಂಡಿದ್ದರು. ಟೂರ್ನಿ ಬಗ್ಗೆ ಮಾತನಾಡಿದ ನಟ ಚೇತನ್ ಸೂರ್ಯ, ನಾನು ಕಳೆದ ಹನ್ನೆರಡು ವರ್ಷಗಳಿಂದ ಕಿರುತೆರೆ ಹಾಗೂ ಹಿರಿತೆರೆಯಲ್ಲಿ ಸಕ್ರಿಯನಾಗಿದ್ದೇನೆ. ನನಗೆ ಸಾಕಷ್ಟು ಇವೆಂಟ್ಗಳನ್ನು ಆಯೋಜಿಸಿರುವ ಅನುಭವವಿದೆ. ನಟ ಪುನೀತ್ ರಾಜ್ಕುಮಾರ್ ಅವರ ನೆನಪಿನಲ್ಲಿ ನಮ್ಮ ಸಂಸ್ಥೆಯ ಮೂಲಕ ಕಳೆದ ವರ್ಷ Appu Cup shuttle badminton tourney ಆಯೋಜಿಸಲಾಗಿತ್ತು. ಟೂರ್ನಿ ಬಹಳ ಯಶಸ್ವಿಯಾಗಿ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಯಿತು. ಈ ಬಾರಿ ashwini puneeth rajkumar ಅವರು ಟೂರ್ನಿಗೆ ಪಿಆರ್ಕೆ ಆಡಿಯೋದ ಸಹಯೋಗವಿದೆ ಎಂದು ತಿಳಿಸಿದ್ದಾರೆ. ಅವರಿಗೆ ಧನ್ಯವಾದ ಎಂದರು. ಈ ಶಟಲ್ badminton ಟೂರ್ನಿಯಲ್ಲಿ ಒಟ್ಟು ಹತ್ತು ತಂಡಗಳಿರುತ್ತವೆ. ಒಂದೊಂದು ತಂಡದಲ್ಲಿ ಹದಿಮೂರು ಆಟಗಾರರಿರುತ್ತಾರೆ. ಹಿರಿತೆರೆ, ಕಿರುತೆರೆ ಮತ್ತು ವಿವಿಧ ಕ್ಷೇತ್ರಗಳ ತಾರೆಯರು ತಂಡಗಳಲ್ಲಿರುತ್ತಾರೆ. ಪುನೀತ್ ಅವರಿಗೆ ಸಂಬಂಧಿಸಿದ ಹಾಗೆ ಹತ್ತು ತಂಡಗಳ ಹೆಸರುಗಳಿವೆ. ಹತ್ತು ತಂಡಗಳಿಗೂ ಮಾಲೀಕರಿರುತ್ತಾರೆ. ಈ ಬಾರಿ ಜುಲೈ ಹದಿಮೂರರಂದು ಅದ್ಧೂರಿ ಸಮಾರಂಭದ ಮೂಲಕ ಟೂರ್ನಿಗೆ ಚಾಲನೆ ನೀಡಲಾಗುತ್ತಿದೆ. ಟೂರ್ನಿಯ ಪಂದ್ಯಗಳು ಜುಲೈ ಕೊನೆಯಲ್ಲಿ ನಡೆಯಲಿವೆ. ಟೂರ್ನಿಯಲ್ಲಿನ ತಂಡಗಳು ಇಂತಿವೆ: ಅರಸು ಹಂಟರ್ಸ್, ಮಾಲೀಕರು ಆನಂದ್, ಈ ತಂಡದ ನಾಯಕ ಹರೀಶ್ ನಾಗರಾಜ್. ಬಿಂದಾಸ್ ರಾಯಲ್ ಚಾಲೆಂಜರ್ಸ್, ಮಾಲೀಕರು ಪಾರಿತೋಷ್ ಮೂರ್ತಿ, ಈ ತಂಡದ ನಾಯಕ ರವಿ ಚೇತನ್. ಪವರ್ ಪೈಥಾನ್ಸ್, ಮಾಲೀಕರು ಐಶ್ವರ್ಯ, ಈ ತಂಡದ ನಾಯಕ ಸದಾಶಿವ ಶೆಣೈ. ದೊಡ್ಮನೆ ಡ್ರ್ಯಾಗನ್ಸ್, ಮಾಲೀಕರು ಮಹೇಶ್ ಗೌಡ, ಈ ತಂಡದ ನಾಯಕ ಪ್ರಮೋದ್ ಶೆಟ್ಟಿ. ಜಾಕಿ ರೈಡರ್ಸ್, ಮಾಲೀಕರು ಶ್ರೀಹರ್ಷ, ಈ ತಂಡದ ನಾಯಕ ಮನು ರವಿಚಂದ್ರನ್. ರಾಜಕುಮಾರ ಕಿಂಗ್ಸ್, ಮಾಲೀಕರು ವಿ ರವಿಕುಮಾರ್ ಮತ್ತು ಶಂಶುದ್ದೀನ್, ಈ ತಂಡದ ನಾಯಕ ವಿಕ್ರಮ್ ರವಿಚಂದ್ರನ್. ಗಂಧದ ಗುಡಿ ವಾರಿಯರ್ಸ್, ಮಾಲೀಕರು ಡಾಕ್ಟರ್ ಚೇತನಾ ಆರ್ಎಸ್, ಈ ತಂಡದ ನಾಯಕ ಭುವನ್ ಗೌಡ. ವೀರ ಕನ್ನಡಿಗ ಬುಲ್ಸ್, ಮಾಲೀಕರು ಮೊನಿಶ್ ಸಿ, ಈ ತಂಡದ ನಾಯಕ ದಿಲೀಪ್ ರಾಜ್. ಯುವರತ್ನ ಚಾಂಪಿಯನ್ಸ್, ಮಾಲೀಕರು ಬಿಎಂ ಶ್ರೀರಾಮ್ ಕೋಲಾರ, ಈ ತಂಡದ ನಾಯಕ ಪ್ರವೀಣ್ ತೇಜ್. ಮೌರ್ಯ ವೈಟ್ ಗೋಲ್ಡ್, ಮಾಲೀಕರು ಬಾಬು ಸಿಜೆ, ಈ ತಂಡದ ನಾಯಕ ನಿರಂಜನ್ ದೇಶಪಾಂಡೆ. ಸತತವಾಗಿ ಮೂರು ವರ್ಷಗಳ ಕಾಲ ಗೆದ್ದ ತಂಡಕ್ಕೆ ಅಪ್ಪು ಅವರ ಭಾವಚಿತ್ರವುಳ್ಳ ಬೆಳ್ಳಿಯ ಐದು ಕೆಜಿ ತೂಕದ ಟ್ರೋಫಿ ನೀಡಲಾಗುತ್ತಿದೆ. ಈ ರೋಲಿಂಗ್ ಟ್ರೋಫಿ ಪ್ರಾಯೋಜಕರೂ ಆಗಿರುವ ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ ಮಾಲೀಕರು ಹಾಗೂ ವಿಧಾನ ಪರಿಷತ್ ಸದಸ್ಯ ಶರವಣ ಅವರು ಈ ಬಾರಿ ಮೊದಲ ವಿಜೇತರಿಗೆ ನೂರು ಗ್ರಾಂ ಚಿನ್ನ, ಎರಡನೇ ವಿಜೇತರಿಗೆ ಐವತ್ತು ಗ್ರಾಂ ಚಿನ್ನ ಹಾಗೂ ಮೂರನೇ ವಿಜೇತರಿಗೆ ಇಪ್ಪತ್ತೈದು ಗ್ರಾಂ ಚಿನ್ನ ನೀಡುವುದಾಗಿ ತಿಳಿಸಿದ್ದಾರೆ.